ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ಕರ್ನಾಟಕ ಟು ಕಾಶ್ಮೀರ್ ಟ್ರಿಪ್ಪು ಎಪ್ಪತ್ತೊಂದು ದಿವಸ. ಮತ್ತು ಇಲ್ಲೊಂದು ಆಘಾತಕಾರಿ ಸುದ್ದಿ ಏನು ಅಂದರೆ, ಕರ್ನಾಟಕದಲ್ಲಿಂದ ಹೊರಟು ಇವತ್ತಿಗೆ ಎಪ್ಪತ್ತೊಂದು ದಿವಸ ಆದ್ರೂ ಈ ಥರ ವಿಷಯ ಯಾವತ್ತೂ ಕೇಳಿರಲಿಲ್ಲ. ಏನು ವಿಷಯ ಅಂದರೆ, ಕಾಶ್ಮೀರದಲ್ಲಿ ಮೂವತ್ತು ಹಿಂದೂಗಳ ಹತ್ಯೆ ಆಗಿದೆ ಅಂತ ಇಲ್ಲಿನ ಜನ ಮಧ್ಯಪ್ರದೇಶದಲ್ಲಿ ಸಹ ಹೇಳ್ತಾ ಇದ್ದಾರೆ. ಯಾವ ಥರ ಕೆಲಸ ಆಗಿದೆ, ನೀವು ಸ್ವಲ್ಪ ನೋಡ್ಕೊಂಡು ಹೋಗ್ರಿ ಅಂತ. ಇದಕ್ಕೆ ನೀವೇನು ಹೇಳ್ತೀರಾ? ದಯವಿಟ್ಟು ನಾನು ಇಲ್ಲಿ ನೋಡಿದೆ ನೋಡಿ, ನಾನು ಫೋಟೋ ಹಾಕಿದ್ದೀನಿ ಕೆಲವೊಂದು, ಈ ಥರ ಎಲ್ಲ ಆಗಿದೆ ಅಂತ ನೋಡಿದ್ದು ಇವ್ರು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಆಗಿದೆ ಅಂತ. ಅದೇ ನಮ್ಮ ಊರಿಂದನೂ ಸಹ ಎಷ್ಟೊಂದು ಜನ ನನ್ನ ಫ್ರೆಂಡ್ಸು, ನಮ್ಮ ಬ್ರದರ್ಸು ಫೋನ್ ಮಾಡಿದರು ಈ ಥರ ಆಗಿದೆ ಅಂತ. ನಮ್ಮ ಮನೆಯಿಂದನೂ ಫೋನ್ ಮಾಡಿದರು ಈ ಥರ ಆಗಿದೆ ಅಂತೆ, ನೋಡಿಕೊಂಡು ಇಲ್ಲಾಂದರೆ ಬಂದ್ಬಿಡು ಅಂತ. ನಾನು ಏನು ನಾನು ಏನು ಡಿಸೈಡ್ ಮಾಡಬೇಕು, ಹೋಗ್ಬೇಕಾ ಮತ್ತು ಎಲ್ಲಿವರೆಗೂ ಯಾತ್ರೆ ಮಾಡಬೇಕು ಅಂತ ಡಿಸೈಡ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಾಶ್ಮೀರ್ಗೆ ಹೋಗ್ತೀನಿ ಅಂತ ನಿಮ್ಮ ಹತ್ರ ಹೇಳ್ಬಿಟ್ಟಿದ್ದೀನಿ, ಮತ್ತು ಹೋಗ್ಬೇಕಾ ಬೇಡವಾ, ಇದಕ್ಕೆ ನೀವೇನು ಹೇಳ್ತೀರಾ? ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.